ಕರ್ನಾಟಕ ಸರ್ಕಾರ, ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಈ ಒಂದು ಸಂಖ್ಯೆ ನೋಟಿಫಿಕೇಷನ್ ಅಥವಾ ಅಧಿಸೂಚನೆ ಸಂಖ್ಯೆ E D K E S K SET ಎರಡು ಸಾವಿರ ಇಪ್ಪತ್ತೈದು ದಿನಾಂಕ ಇಪ್ಪತ್ತೆರಡು ಎಂಟು ಎರಡು ಸಾವಿರ ಇಪ್ಪತ್ತೈದರಂದು ಈ ಒಂದು ಅಧಿಸೂಚನೆ ಬಿಡುಗಡೆ ಮಾಡಿರ್ತಕ್ಕಂಥದ್ದು. ಇದಕ್ಕಿಂತ ಮುಂಚಿತವಾಗಿ ನಾವು ಯಾರು ಈ ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚಿತ ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಚಾನಲ್ ನೇಮ್ ಬಂದು Siddannashetty ಅಂತ. ನಾನು ಮಾಡ್ತಕ್ಕಂಥ ಪ್ರತಿಯೊಂದು ವಿಡಿಯೋಗಳನ್ನು ತಮಗೆ ಬಂದು ಬೇಗನೆ ತಲುಪುತ್ತದೆ. ಆ ಕಾರಣಕ್ಕಾಗಿ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನ್ ಒತ್ತುವುದರ ಮುಖಾಂತರ ತಾವು ನೋಟಿಫಿಕೇಷನ್ ಪಡ್ಕೊಳ್ಬೇಕಂತ ಹೇಳುತ್ತಾ, ಇವತ್ತು ಈಗ ಕ್ಲಾಸ್ ಈ ಒಂದು ನೋಟಿಫಿಕೇಷನನ್ನು ಪ್ರಾರಂಭ ಮಾಡ್ತಕ್ಕಂಥದ್ದು. ಕರ್ನಾಟಕ ರಾಜ್ಯ ಸಹಾಯಕ ಪ್ರಾಧ್ಯಾಪಕ ಅರ್ಹತಾ ಪರೀಕ್ಷೆ ಕೆ ಸೆಟ್ ಎರಡು ಸಾವಿರ ಇಪ್ಪತ್ತೈದರಂದು ಈ ಒಂದು ಕೆ ಸೆಟ್ ಎರಡು ಹನ್ನೊಂದು ಎರಡು ಸಾವಿರ ಇಪ್ಪತ್ತೈದರಂದು ಭಾನುವಾರ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದಿಂದ ನಡೆಸಲು ಯೋಜಿಸಲಾಗಿದೆ. ಅರ್ಹ ಅಭ್ಯರ್ಥಿಗಳಿಂದ ಆನ್ಲೈನ್ ಮೂಲಕ ಅರ್ಜಿಗಳನ್ನು ಕರೆಯಲಾಗಿದ್ದು, ಈ ಕೆ ಸೆಟ್ ಪರೀಕ್ಷೆ ವೇಳಾಪಟ್ಟಿ ಈ ಕೆಳಗಿನಂತಿರುತ್ತದೆ. ಇಲ್ಲಿ ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸಲು ಪ್ರಾರಂಭವಾದ ದಿನಾಂಕ ಇಪ್ಪತ್ತೆಂಟು ಎಂಟು ಎರಡು ಸಾವಿರ ಇಪ್ಪತ್ತೈದರಂದು. ಅದೇ ರೀತಿ ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಹದಿನೆಂಟು ಒಂಬತ್ತು ಎರಡು ಸಾವಿರ ಇಪ್ಪತ್ತೈದು. ಮೂರನೇ ಅರ್ಜಿ ಸಲ್ಲಿಸಲು ಪಾವತಿಸಲು ಕೊನೆಯ ಅರ್ಜಿ ಶುಲ್ಕ ಪಾವತಿಸಲು ಕೊನೆಯ ದಿನಾಂಕ ಹತ್ತೊಂಬತ್ತು ಒಂಬತ್ತು ಎರಡು ಸಾವಿರ ಇಪ್ಪತ್ತೈದು ಮತ್ತು ಪ್ರವೇಶ ಪತ್ರ ಅಥವಾ ಹಾಲ್ ಟಿಕೆಟ್ ಬಿಡುಗಡೆ ದಿನಾಂಕ ಇಪ್ಪತ್ತ್ನಾಲ್ಕು ಹತ್ತು ಎರಡು ಸಾವಿರ ಇಪ್ಪತ್ತೈದರಂದು. ಈ ಪರೀಕ್ಷಾ ದಿನಾಂಕ ಎರಡು ಹನ್ನೊಂದು ಎರಡು ಸಾವಿರ ಇಪ್ಪತ್ತೈದರಂದು. ತಾವುಗಳು ಯಾರು ಅರ್ಜಿ ಸಲ್ಲಿಸಲು ಬಯಸ್ತೀರೋ ಅವರು K E A Karnataka examination authority ವೆಬ್ಸೈಟಿಗೆ ಹೋಗಿ ಈ ವೆಬ್ಸೈಟ್ದಲ್ಲಿ ಆನ್ಲೈನ್ ಅರ್ಜಿಗಳನ್ನು ತಾವು ಸಲ್ಲಿಸಬಹುದು. ಅರ್ಜಿ ಸಲ್ಲಿಸುವ ಮುನ್ನ ಕೆಲವು ಅಧಿಸೂಚನೆಗಳು ತಾವು ಗಮನದಲ್ಲಿಟ್ಟುಕೊಂಡು ಅರ್ಜಿ ಸಲ್ಲಿಸಬೇಕಾಗಿರ್ತಕ್ಕಂಥದ್ದು. ಈ ಒಂದು ಕೆಸೆಟ್ ಎರಡು ಸಾವಿರ ಇಪ್ಪತ್ತೈದರಲ್ಲಿ ಪರೀಕ್ಷೆಯಲ್ಲಿ ಮೂವತ್ತ್ಮೂರು ವಿಷಯಗಳನ್ನು ನಡೆಸಲಾಗುತ್ತದೆ. ಪರೀಕ್ಷಾ ಕೇಂದ್ರ ವಿವರ ಈ ಕೆಳಗಿನ ಪಟ್ಟಿಗಳಲ್ಲಿ ತಾವು ಹೇಳ್ತಕ್ಕಂಥದ್ದು. ಎರಡನೇದು, ಈ ಪರೀಕ್ಷೆ ಅರ್ಹತೆ ಪಡೆದ ಅಭ್ಯರ್ಥಿಗಳು ಕರ್ನಾಟಕ ರಾಜ್ಯದ ಯಾವುದೇ ವಿಶ್ವವಿದ್ಯಾಲಯ, ಪ್ರಥಮ ದರ್ಜೆ ಪದವಿ ಕಾಲೇಜು, ಉನ್ನತ ಶಿಕ್ಷಣ ಸಂಸ್ಥೆ ಅಥವಾ ಸರ್ಕಾರಿ ಮತ್ತು ಅನುದಾನಿತ ಸಂಸ್ಥೆಗಳಲ್ಲಿ ಇವರು ಈ ಒಂದು ಈ ಮಾಸ್ಟರ್ ಡಿಗ್ರಿ ರನ್ನಿಂಗ್ದಲ್ಲಿರ್ಬೋದು ಅಥವಾ ಕಂಪ್ಲೀಟ್ ಆಗಿ ಇರ್ಬೋದು, ಅಂಥವರು ಈ ಒಂದು ಪರೀಕ್ಷೆಗೆ ತಾವು ಅರ್ಜಿ ಹಾಕ್ಬೋದು. ಈ ಎಮ್ ಎ ಆಗಿರ್ಬೋದು, ಈ ಮತ್ತು ಎಮ್ ಕಾಮ್ ಆಗಿರ್ಬೋದು, ಈ ಎಮ್ ಎಸ್ ಸಿ ಆಗಿರ್ಬೋದು, ಇಟ್ಟಾರೆ ಒಟ್ಟಾರೆ ಪಿ ಜಿ ಕಂಪ್ಲೀಟ್ ಆಗಿರ್ತಕ್ಕಂಥ ಅಭ್ಯರ್ಥಿಗಳು. ಇಲ್ಲಿ ಈ ಒಂದು ಪಿ ಡಬ್ಲ್ಯೂ ಆಗಿರ್ಬೋದು, ಎಸ್ ಸಿ, ಎಸ್ ಟಿ, ಇತರೆ ಹಿಂದುಳಿದ ವರ್ಗದ ಪ್ರವರ್ಗ ಒಂದು, second A, second B, third A ಮತ್ತು ಥರ್ಡ್ ಬಿ ಅಭ್ಯರ್ಥಿಗಳು ಕರ್ನಾಟಕ ಸರ್ಕಾರದ ಹಿಂದುಳಿದ ವರ್ಗಗಳ ಪಟ್ಟಿಯಲ್ಲಿ ಇರುವಂತಿರಬೇಕು. ಈ ಅರ್ಹತೆಗಳಿಗೆ ಒಂದನೇದು ನಿರ್ಬಂಧನೆಗಳು ಅಥವಾ ಏನಿದೆ ಅಂತಂತಂದರೆ, ಇಲ್ಲಿ ಯಾರು ಸ್ನಾತಕೋತ್ತರ ಪದವಿಯನ್ನು ಅಥವಾ ಸಮನಾದವಾದ ಪರೀಕ್ಷೆಯಲ್ಲಿ ಸಾಮಾನ್ಯ ವರ್ಗದ ಅಭ್ಯರ್ಥಿಗಳು ಶೇಕಡ ಐವತ್ತೈದರಷ್ಟು ಅಂಕಗಳನ್ನು ಅಥವಾ ಪೂರ್ಣಾಂಕಿತಗೊಳಿಸಿರಬಾರದು ಅಥವಾ ಪಡೆದಿರಬೇಕು. ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದ ಮತ್ತು ಇತರೆ ಹಿಂದುಳಿದ ವರ್ಗದ ಅಭ್ಯರ್ಥಿಗಳಿಗೆ ಮತ್ತು ವಿಕಲಚೇತನ, ಪಿ ಡಬ್ಲ್ಯೂ ಮತ್ತು ತೃತೀಯ ಲಿಂಗ ಗುಂಪಿಗೆ ಸೇರಿದ ಅಭ್ಯರ್ಥಿಗಳಿಗೆ ಶೇಕಡ ಐವತ್ತರಷ್ಟು ಅಂಕಗಳನ್ನು ಪಡೆದಿರಬೇಕು. ಹಾಗೂ ಯಾರು ಸ್ನಾತಕೋತ್ತರ ಪದವಿ ಪಡೆದು ಪ್ರಸ್ತುತ ಶೈಕ್ಷಣಿಕ ವರ್ಷದಲ್ಲಿ ವ್ಯಾಸಂಗ ಮಾಡುತ್ತಿರುವ ಪ್ರಥಮ ಮತ್ತು ದ್ವಿತೀಯ ಸ್ನಾತಕೋತ್ತರ ಪದವಿ ವಿದ್ಯಾರ್ಥಿಗಳು ಕೆಸೆಟ್ ಪರೀಕ್ಷೆ ತೆಗೆದುಕೊಳ್ಳಲು ಅರ್ಹರಾಗಿರುತ್ತಾರೆ. ಮತ್ತು ಪ್ರಸ್ತುತ ವ್ಯಾಸಂಗ ಮಾಡುತ್ತಿರುವ ಅಭ್ಯರ್ಥಿಗಳಿಗೆ ಪರೀಕ್ಷೆ ತೆಗೆದುಕೊಳ್ಳಲು ತಾತ್ಕಾಲಿಕವಾಗಿ ಮಾತ್ರ ಪ್ರವೇಶ ನೀಡಲಾಗುತ್ತದೆ. ಅವರು ಸ್ನಾತಕೋತ್ತರ ಪದವಿ ಅಥವಾ ಸಮಾನವಾದ ಪರೀಕ್ಷೆಯಲ್ಲಿ ಸಾಮಾನ್ಯ ವರ್ಗದವರು ಶೇಕಡ ಐವತ್ತೈದರಷ್ಟು ಮತ್ತು ಪರಿಶಿಷ್ಟ ಪಂಗಡ, ಒ ಬಿ ಸಿ, ಇತರೆ ಹಿಂದುಳಿದ ವರ್ಗದವರು ಶೇಕಡ ಐವತ್ತರಷ್ಟು ಅಂಕ ಪಡೆದು ಅರ್ಹತೆ ಹೊಂದಿದ್ದ ಕೆಸೆಟ್ ಪರೀಕ್ಷೆ ಫಲಿತಾಂಶ ಪ್ರಕಟಿಸಿದ ದಿನಾಂಕದಿಂದ ಎರಡು ವರ್ಷದ ಒಳಗಾಗಿ ಅವ್ರೇನು ಮಾಡಬೇಕಂತಂದರೆ ಅವರು ಪಿ ಜಿ ಮಾರ್ಕ್ಸ್ ಕಾರ್ಡ್ಗಳು ತಮ್ಮ ಕೈಯಲ್ಲಿ ಇರಬೇಕಾಗಿರ್ತಕ್ಕಂಥದ್ದು. ಅದೇ ರೀತಿಯಾಗಿ ಇನ್ನು ಮುಖ್ಯವಾಗಿರ್ತಕ್ಕಂಥ ವಿಷಯ ಏನಂತಂದರೆ, ಅಧಿಸೂಚನೆ ಇಲ್ಲದೆ ಇರುವ ವಿಷಯಗಳಿಗೆ ಅಭ್ಯರ್ಥಿಗಳು ವರ್ಷದಲ್ಲಿ ಎರಡು ಬಾರಿ ನಡೆಸಿದ U G C N E T ಮತ್ತು U G C C S I R ಮತ್ತು ಎನ್ ಇ ಟಿ ಪರೀಕ್ಷೆಗಳನ್ನು ತೆಗೆದುಕೊಳ್ಳಲಾಗು ತೆಗೆದುಕೊಳ್ಳಬಹುದು. ಮ ಅದಕ್ಕಿಂತ ಮುಖ್ಯವಾಗಿ ತಾವುಗಳು ಗಮನಿಸಬೇಕಾಗಿರ್ತಕ್ಕಂಥದ್ದು ಏನನ್ನು ಹೋಗಿದರೆ, ಈ ಒಂದು ಆನ್ಲೈನ್ ಅರ್ಜಿ ಸಲ್ಲಿಸಲು ಸ್ಪಷ್ಟವಾಗಿ ನಮೂದಿಸಿರುವ ಎಲ್ಲ ಈ ವರ್ಗದ ಅಭ್ಯರ್ಥಿಗಳಿಗೆ ಈ S C, S T, C category one, K two A ಮತ್ತು ಥರ್ಡ್ ಬಿ ಇವ್ರುಗಳು ಏನು ಮಾಡಬೇಕಂದ್ರೆ ಪ್ರಮಾಣ ಪತ್ರಗಳು ಲಗತ್ತಿರಿಸಬೇಕು ಲಗತ್ತಿರಿಸಬೇಕಾಗುತ್ತದೆ. ಒಂದು ವೇಳೆ ಯಾರು ಅರ್ಜಿ ಸಲ್ಲಿಸುವಾಗ ಕಡ್ಡಾಯವಾಗಿ ಚಾಲ್ತಿಯಲ್ಲಿರುವ ಪ್ರಮಾಣ ಪತ್ರ ರೆವಿನ್ಯೂ ಡಿವಿಷನ್ ಸಂಖ್ಯೆ ನಮೂದಿಸಬೇಕು. ನಂತರ ತಾವು ಸಲ್ಲಿಸುವ ಪ್ರಮಾಣ ಪತ್ರಗಳು ಪರಿಗಣಿಸಲಾಗುವುದಿಲ್ಲ ಅಂತ ಈ ಒಂದು ಇಲಾಖೆ ಈ ರೀತಿ ತಮಗೆ ಹೇಳಿರ್ತಕ್ಕಂಥದ್ದು. ಅದೇ ರೀತಿಯಾಗಿ ತಾವುಗಳು ಇನ್ನೂ ಕೆಲವು ಕಂಡೀಷನ್ಗಳ ಜೊತೆಗೆ ತಾವು ಇನ್ನೂ ಇವರ ಈ ಒಂದು ಅಭ್ಯರ್ಥಿಗಳ ಎರಡನೇ ವಿಷಯ ವಯೋಮಿತಿ. ಈ ವಯೋಮಿತಿ ಕರ್ನಾಟಕ ರಾಜ್ಯ ಸಹಾಯಕ ಪ್ರಾಧ್ಯಾಪಕ ಅರ್ಹತಾ ಪರೀಕ್ಷೆ ಎರಡು ಸಾವಿರದ ಇಪ್ಪತ್ತೈದಕ್ಕೆ ತೆಗೆದುಕೊಳ್ಳುವ ಗರಿಷ್ಠ ವಯೋಮಿತಿ ಇಲ್ಲಿ ಇರುವುದಿಲ್ಲ ಅಂತ ಹೇಳಿದ್ದಾರೆ. ಯಾವುದೇ ವಯೋಮಿತಿ ಇಲ್ಲಿ ಇರುವುದಿಲ್ಲ. ಇದರಲ್ಲಿ ಮೂರನೇ ಅಂಶ ವಿನಾಯಿತಿ ಅಂದ್ರೆ ಅನ್ನೋ ಹಾಗಿದ್ರೆ ಈ ಒಂದು ಈ ಕೆಸೆಟ್ ಅಥವಾ ಎನ್ ಇ ಟಿ ಪರೀಕ್ಷೆಯಲ್ಲಿ ಅರ್ಹತೆ ಪಡೆದಿರಬೇಕೆಂಬ ನಿಯಮವಿದೆ. ಆ ಯು ಜಿ ಸಿಗಳು ಯೂನಿವರ್ಸಿಟಿ ಗ್ರ್ಯಾಂಟ್ ಕಮಿಷನ್ ಕಾಲ ಕಾಲಕ್ಕೆ ಹೊರಡಿಸುವ ನಿರ್ಬಂಧನೆಗಳು, ಯು ಜಿ ಸಿಯ ಮಾರ್ಗಸೂಚಿಗಳು ಮತ್ತು ಅಧಿನಿಯಮ ಅನ್ವಯ ಕೆಸೆಟ್ ಅರ್ಹತೆ ಪರೀಕ್ಷೆಯಿಂದ ವಿನಾಯಿತಿಯನ್ನು ನೀಡಲಾಗುವುದು. ಅದೇ ರೀತಿಯಾಗಿ ಯಾರು ಅಭ್ಯರ್ಥಿಗಳು ಹತ್ತೊಂಬತ್ತು ನೂರ ಎಂಬತ್ತೊಂಬತ್ತ ಮುಂಚಿತವಾಗಿ U G C NET, C S I R NET ಮತ್ತು ಜೆ ಆರ್ ಎಫ್ ಪರೀಕ್ಷೆಗಳಲ್ಲಿ ಉತ್ತೀರ್ಣರಾಗಿದ್ದಲ್ಲಿ ಅಂಥವರಿಗೂ ಕೆಸೆಟ್ ಪರೀಕ್ಷೆಯಿಂದ ವಿನಾಯಿತಿ ನೀಡಲಾಗುತ್ತದೆ. ಹೀಗೆ ಈ ಇಲಾಖೆಗಳು ಅದಕ್ಕಿಂತ ಮುಖ್ಯವಾಗಿರ್ತಕ್ಕಂಥ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದೇನು ಪರೀಕ್ಷೆ ಶುಲ್ಕ ಮತ್ತು ಪಾವತಿ ವಿಧಾನ. ಈ ಪರೀಕ್ಷೆ ಶುಲ್ಕದಲ್ಲಿ ವರ್ಗಗಳಲ್ಲಿ ಈ ಸಾಮಾನ್ಯ ವರ್ಗದ ಪ್ರವರ್ಗ second A, second B, third A, third B ಹಾಗೂ ಇತರೆ ರಾಜ್ಯಗಳ ಅಭ್ಯರ್ಥಿಗಳಿಗೆ ಈ ಪರೀಕ್ಷೆ ಶುಲ್ಕ ಒಂದು ಸಾವಿರ ಇರ್ತಕ್ಕಂಥದ್ದು. ಪ್ರವರ್ಗ ಒಂದು S C, S T, P W D ಮತ್ತು ತೃತೀಯ ಲಿಂಗ ಅಭ್ಯರ್ಥಿಗಳಿಗೆ ಏಳ್ನೂರು ರೂಪಾಯಿ ಈ ಒಂದು ಪರೀಕ್ಷೆ ಶುಲ್ಕ ಇರ್ತಕ್ಕಂಥದ್ದು. ಈ ಶುಲ್ಕ ಪಾವತಿಸುವ ಆನ್ಲೈನ್ ಮೂಲಕ ಮಾತ್ರ ಪಾವತಿಸಬೇಕಾಗಿರ್ತಕ್ಕಂಥ ಶುಲ್ಕ. ಇಲ್ಲಿ ಇನ್ಯಾವುದೇ ರೀತಿಯಾಗಿರ್ತಕ್ಕಂಥ ವಿಧಾನಗಳಿಂದ ಶುಲ್ಕಗಳನ್ನು ಪಾವತಿಸಲಾಗುವುದಿಲ್ಲ, ಒಪ್ಪುವುದಿಲ್ಲ ಅಂತಕ್ಕಂಥದ್ದು. ಉದಾಹರಣೆಗೆ ಮನಿ ಆರ್ಡರ್ ಆಗಿರ್ಬೋದು, ಡಿಮ್ಯಾಂಡ್ ಡ್ರಾಫ್ಟ್ ಆಗಿರ್ಬೋದು, I P O officially ಚಾನೆಲ್ಗಳಾಗಿರ್ಬೋದು ಇತ್ಯಾದಿಗಳನ್ನು ಒಪ್ಪೋದಿಲ್ಲ ಅಂತ ಹೇಳಿದೆ ಇಲಾಖೆ. ಒಮ್ಮೆ ಶುಲ್ಕ ಪಾವತಿಸಿದ ನಂತರ ಅದು ಯಾವುದೇ ಕಾರಣಕ್ಕೂ ಹಿಂದಿರು ಹಿಂದಿರುಗಿಸಲಾಗುವುದಿಲ್ಲ ಅಂತ ಕೂಡ ಇಲಾಖೆ ಹೇಳಿರ್ತಕ್ಕಂಥದ್ದು. ಅದಕ್ಕಿಂತ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು ಪರೀಕ್ಷಾ ವಿಧಾನ ಮತ್ತು ಪರೀಕ್ಷಾ ದಿನಾಂಕಗಳು. ಈ ಒಂದು ಪರೀಕ್ಷಾ ದಿನಾಂಕ ಎರಡು ಹನ್ನೊಂದು ಎರಡು ಸಾವಿರ ಇಪ್ಪತ್ತೈದರಂದು ರವಿವಾರದ ನಡೀತಕ್ಕಂಥದ್ದು. ಈ ಪರೀಕ್ಷೆಯ ವಿಧಾನಗಳಂತಂದರೆ ಯ ಈ ದಿನಾಂಕದಂದು ಎರಡು ಹನ್ನೊಂದು ಎರಡು ಸಾವಿರ ಇಪ್ಪತ್ತೊಂದರಂದು ಪತ್ರಿಕೆಗಳು ಎರಡು ಇರ್ತಕ್ಕಂಥದ್ದು, ಒಂದು ಪತ್ರಿಕೆ, ಎರಡು ಪತ್ರಿಕೆಗಳು. ಈ ಒಂದನೇ ಪತ್ರಿಕೆಗೆ ನೂರು ಅಂಕಗಳನ್ನು ಒಳಗೊಂಡಿರ್ತಕ್ಕಂಥದ್ದು, ಎರಡನೇ ಪತ್ರಿಕೆ ಇನ್ನೂರು ಅಂಕಗಳನ್ನು ಒಳಗೊಂಡಿರ್ತಕ್ಕಂಥದ್ದು.
ಈ ಐವತ್ತು ಪ್ರಶ್ನೆಗಳು ಕಡ್ಡಾಯವಾಗಿರುತ್ತದೆ. ಈ ಒಂದು ಪ್ರಶ್ನೆಗೆ ಎರಡು ಅಂಕಗಳನ್ನು ಒಳಗೊಂಡಿರ್ತಕ್ಕಂಥದ್ದು. ಅದೇ ರೀತಿ ಎರಡನೇ ಪ್ರ ಪತ್ರಿಕೆಯಲ್ಲಿ ನೂರು ಪ್ರಶ್ನೆಗಳನ್ನಿರ್ತದೆ. ಇಲ್ಲಿ ಕೂಡ ಒಂದು ಪ್ರಶ್ನೆಗೆ ಎರಡು ಅಂಕಗಳನ್ನು ಒಳಗೊಂಡಿರ್ತಕ್ಕಂಥದ್ದು. ಈ ಎರಡು ಪ ಪತ್ರಿಕೆಗಳ ಒಟ್ಟಾರೆ ಸಮಯ ಅಂತಂದರೆ ಮೂರು ಗಂಟಾ ಅವಧಿಯನ್ನು ತೊಗೊಂಡಿರ್ತಕ್ಕಂಥದ್ದು. ಬೆಳಿಗ್ಗೆ ಹತ್ತರಿಂದ ಮಧ್ಯಾಹ್ನದ ಒಂದೂವರೆಗೆ. ಈ ಸೂಚನೆ ಏನನ್ನು ಹೋಗಿದೆ, ಅಭ್ಯರ್ಥಿಗಳು ಒಂದು ಗಂಟೆಯ ಮೊದಲ ಪರೀಕ್ಷಾ ಕೇಂದ್ರದಿಂದ ಹೊರಗ ಹೊರಬರಲು ಅನುಮತಿಸಲಾಗುವುದಿಲ್ಲ. ಈ ಸಾಮಾನ್ಯ ಪತ್ರಿಕೆಗಳು ಪತ್ರಿಕೆ ಒಂದರಲ್ಲಿ ಏನು ವಿಷಯವನ್ನು ಒಳಗೊಂಡಿರ್ತದೆ ಅನ್ನೋ ಹೋಗಿದರೆ, ಅಭ್ಯರ್ಥಿಗಳು ಬೋಧನಾ, ಸಂಶೋಧನೆ ಮತ್ತು ಬೌದ್ಧಿಕ ಸಾಮರ್ಥ್ಯವನ್ನು ಪರೀಕ್ಷಿಸಲಾಗುವುದು. ಮತ್ತು ಇದರಲ್ಲಿ ಈಗ ತಾನೇ ಹೇಳಿದ ಪ್ರಕಾರ ಪತ್ರಿಕೆ ಒಂದು, ಪತ್ರಿಕೆ ಎರಡರ ವಿಷಯದಲ್ಲಿ ಅಭ್ಯರ್ಥಿಗಳು ಆಯ್ಕೆ ಮಾಡಿಕೊಂಡಿರುವ ವಿಷಯಗಳನ್ನು ಇಲ್ಲಿ ಇರ್ತಕ್ಕಂಥದ್ದು. ಇಲ್ಲಿ ನೋಡಿ, ನೂರು ಕಡ್ಡಾಯ ಬಹುಮುಖ್ಯ ಆಯ್ಕೆ ಪ್ರಶ್ನೆಗಳನ್ನು ಒಳಗೊಂಡಿದೆ. ಪ್ರತಿ ವಿಷಯಕ್ಕೂ ಎರಡು ಅಂಕಗಳನ್ನು ಮತ್ತು ಗರಿಷ್ಠ ಇನ್ನೂರು ಅಂಕಗಳನ್ನು ಯಾರ್ಯಾರು ತಮ್ಮ ಮೇನ್ ಸಬ್ಜೆಕ್ಟಲ್ಲಿ ಇರ್ತದೆ ಆ ಸಬ್ಜೆಕ್ಟ್ ವಿಷಯಗಳನ್ನು ಒಳಗೊಂಡಿರ್ತಕ್ಕಂಥದ್ದು. ಈ ಎರಡು ಪೇಪರ್ಗಳ ಅಂದರೆ ಪೇಪರ್ ಒನ್ ಮತ್ತು paper two O M R ಹಾಳೆ ನಿಗದಿಪಡಿಸಿದ ನಮೂನೆಯಲ್ಲಿ ಗುರುತುಗಳನ್ನು ಗುರುತಿಸಬೇಕು. ಇನ್ನು ಮುಖ್ಯವಾಗಿ ಕೆಸೆಟ್ ಪರೀಕ್ಷೆ ಫಲಿತಾಂಶ ಪ್ರಕಟಣೆ ವಿಧಾನ ಯು ಜಿ ಸಿ ಮಾರ್ಗಸೂಚಿಗಳ ಪ್ರಕಾರ ಕೆಸೆಟ್ನ ಮಾನದಂಡಗಳು ಯು ಜಿ ಸಿ ಮತ್ತು ನೆಟ್ಟಿನ ಮಾನದಂಡಗಳ ಪ್ರಕಾರವಾಗಿರುತ್ತದೆ. ಇದು ಅಂತಿಮ ಅಭ್ಯರ್ಥಿಗಳು ಇದಕ್ಕೆ ಬಾಧ್ಯರಾಗಿರಬೇಕಾಗ್ತಕ್ಕಂಥದ್ದು. ಈ ಅದಕ್ಕಿಂತ ಮುಖ್ಯವಾಗಿ ತಾವುಗಳು ಯಾವ ಒಂದು ಕೆಟಗಿರಿಗಳಿಗೆ ಎಷ್ಟೆಷ್ಟು ಪರ್ಸೆಂಟೇಜನ್ನು ಪಡಿಬೇಕಾಗಿರ್ತಕ್ಕಂಥದ್ದು. ಈ ಕೆಟಗಿರಿ ವೈಸ್ಗಳಲ್ಲಿ ನೋಡಿದಾಗ ಈ ಜನರಲ್ ಜಿ ಎಮ್ಗೆ ಪೇಪರ್ ಒನ್ ಮತ್ತು ಪೇಪರ್ ಟು ಪಡೀಲೇಬೇಕಾದ ಕನಿಷ್ಠ ಪ್ರತಿಶತ ಅಂಕಗಳು. ಎರಡು ಪೇಪರ್ ಎರಡು ಪತ್ರಿಕೆಗಳು ಸೇರಿ ಒಟ್ಟು ನಲವತ್ತು ಪರ್ಸೆಂಟೇಜ್ ಅಂಕಗಳನ್ನು ಆಗಿರಬೇಕು ಪರ್ಸೆಂಟೇಜ್ದಲ್ಲಿ. ಅದೇ ರೀತಿ ಈ S C, S T, O B C ಮತ್ತು ಪಿ ಡಬ್ಲ್ಯೂ ಎರಡು ಪ್ರಶ್ನೆ ಪತ್ರಿಕೆಗಳು ಸೇರಿ ಒಟ್ಟು ಮೂವತ್ತೈದು ಪ್ರತಿಶತ ಅಂಕಗಳನ್ನು ಆಗಿರಬೇಕು. ಇವರು ಇಷ್ಟು ಮಾತ್ರ ತಾವು ಪಡಿಲೇಬೇಕಾಗಿರ್ತಕ್ಕಂಥದ್ದು. ಈ ಒಂದು ಪತ್ರಿಕೆಗಳ ಅಭ್ಯರ್ಥಿಗಳು ಒಟ್ಟು ಅಭ್ಯರ್ಥಿಗಳಲ್ಲಿ ಆರು ಪ್ರತಿಶತ ಸಂಖ್ಯೆಗೆ ಸಮಾನಾಗಿರುತ್ತದೆ. ಈ ಒಂದು ಎರಡನೇ ಹಂತದಲ್ಲಿ ಹಂತ ಒಂದು ಪೂರ್ಣಗೊಳಿಸಿದ ಅಭ್ಯರ್ಥಿಗಳು ಒಟ್ಟು ಅಂಕಗಳ ಆಧಾರದ ಮೇಲೆ ಅರ್ಹತಾ ಪಟ್ಟಿಯನ್ನು ವಿಷಯವಾರು ಮತ್ತು ಪ್ರವರ್ಗವಾರು ಸಿದ್ಧಪಡಿಸಲಾಗ್ತದೆ. ಅಂದರೆ ಸಬ್ಜೆಕ್ಟ್ ವೈಸು ಮತ್ತು ಕೆಟಗಿರಿ ವೈಸು. ಈ ಒಂದು ಪತ್ರಿಕೆ ಒಂದು, ಪತ್ರಿಕೆ ಟೂ ಅಲ್ಲಿ ಹಾಜರಾದ ಜಿ ಎಂ ಅಭ್ಯರ್ಥಿಗಳು ಎರಡು ಪತ್ರಿಕೆಗಳು ಸೇರಿ ಒಟ್ಟು ನಲವತ್ತು ಅಂಕಗಳು ಮತ್ತು ಈ ಇತರೆ ಹಿಂದುಳಿದ ಮತ್ತು ಪರಿಶಿಷ್ಟ ಜಾತಿಯ ಎರಡು ಪತ್ರಿಕೆಗಳನ್ನು ಸೇರಿ ಇಲ್ಲಿ ತಾವುಗಳು ಮೂವತ್ತೈದು ಪ್ರತಿಶತವನ್ನು ಪಡೆದಿರಬೇಕಾಗಿರ್ತಕ್ಕಂಥದ್ದು. ಅದೇ ರೀತಿ ಈ ಒಂದು ಮೂರನೇ ಹಂತದಲ್ಲಿ ಅಭ್ಯರ್ಥಿಗಳು ವಿಷಯವಾರು ಹಂಚಿಕೆಯನ್ನು ಈ ಒಂದು ಸೂತ್ರದ ಪ್ರಕಾರ, ಅಂದರೆ ಸಾಮಾನ್ಯ ವರ್ಗದ ಅಭ್ಯರ್ಥಿಗಳು ಒಂದು ವಿಷಯದಲ್ಲಿ ಸಾಮಾನ್ಯ ವರ್ಗದ ಅರ್ಹತೆ ಪಡೆದ ಅಭ್ಯರ್ಥಿಗಳ ಸಂಖ್ಯೆ ಈಕ್ವಲ್ ಟು ಆ ವಿಷಯದಲ್ಲಿ ಒಟ್ಟು ನಲವತ್ತು ಅಂಕಗಳು ಗಳಿಸಿದ ಸಾಮಾನ್ಯ ಅಭ್ಯರ್ಥಿಗಳ ಸಂಖ್ಯೆ ಡಿವೈಡೆಡ್ ಬೈ ಆ ಎಲ್ಲ ವಿಷಯಗಳಲ್ಲಿ ಸೇರಿ ಒಟ್ಟು ನಲವತ್ತು ಪ್ರತಿಶತ ಅಥವಾ ಹೆಚ್ಚು ಅಂಕ ಗಳಿಸಿರುವ ಸಾಮಾನ್ಯ ಅಭ್ಯರ್ಥಿಗಳ ಒಟ್ಟು ಸಂಖ್ಯೆ ಇಂಟು ಸಾಮಾನ್ಯ ವರ್ಗದಲ್ಲಿ ಎಲ್ಲ ವಿಷಯದಲ್ಲಿ ಸೇರಿ ಅರ್ಹತೆ ಪಡೆಯಬೇಕಿರುವ ಒಟ್ಟು ಅಭ್ಯರ್ಥಿಗಳ ಸಂಖ್ಯೆ. ಈ ಒಂದು ಫಾರ್ಮುಲಾ ಯೂಸ್ ಮಾಡಿಕೊಂಡು ತಮಗೆ ಏನು ಮಾಡ್ತಾರೆ ಅಂತಂದರೆ ಆ ಒಂದು ಪ್ರಮಾಣ ಪತ್ರವನ್ನು ಹಂಚಿಕೆ ಮಾಡ್ತಕ್ಕಂಥದ್ದು. ಅದಕ್ಕಿಂತ ಮುಖ್ಯವಾಗಿ ಕೆ ಸೆಟ್ ಪಠ್ಯಕ್ರಮ ಮತ್ತು ಪ್ರಶ್ನೆ ಪತ್ರಿಕೆ ತಾವುಗಳು ಈ ಒಂದು ಯು ಜಿ ಸಿ ಮತ್ತು C S R I NET ನಿಗದಿಪಡಿಸಿದ ಪಠ್ಯಕ್ರಮದ ಮಾದರಿಯಲ್ಲೇ ಇರುತ್ತದೆ. ಈ ಒಂದು ಕೆ ಸೆಟ್ ಮತ್ತು ಯು ಜಿ ಸಿ ಎನ್ ಪಠ್ಯಕ್ರಮ ಅದರ ಮಾದರಿಯಲ್ಲಿ ಇರ್ತದೆ. ಎಲ್ಲ ವಿಷಯ ಪಠ್ಯಕ್ರಮ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಈ ವೆಬ್ಸೈಟ್ಗಳಲ್ಲಿ ತಾವುಗಳನ್ನು ಏನು ಮಾಡ್ಬೋದು ಅಂತ ಡೌನ್ಲೋಡ್ ಮಾಡ್ಕೊಳ್ಬಹುದಾಗಿರ್ತಕ್ಕಂಥದ್ದು. ಈ ಕೆಇಯಿಂದ ಈ ಒಂದು ವಿಷಯವಾರು ಪಠ್ಯಕ್ರಮವನ್ನು ಅಭ್ಯರ್ಥಿಗಳಿಗೆ ಪ್ರತ್ಯೇಕವಾಗಿ ಒದಗಿಸಲಾಗುವುದಿಲ್ಲ. ಈ ಒಂದು ವೆಬ್ಸೈಟ್ದಲ್ಲಿ ತಾವು ಯಾವ್ಯಾವ ತಮ್ಮ ವಿಷಯಗಳಿವೆ ಅವು ಆ ವಿಷಯದಲ್ಲಿ ತಾವು ಪಡ್ಕೊಳ್ಬೇಕಾಗಿರ್ತಕ್ಕಂಥದ್ದು.
ಇಲ್ಲಿ ಅದಕ್ಕಿಂತ ಮುಖ್ಯವಾಗಿ ವಿಷಯಗಳು ವಿಷಯಗಳಂತಾರೆ ಕೆಸೆಟ್ ಪರೀಕ್ಷೆಯ ಮೂವತ್ತ್ಮೂರು ವಿಷಯಗಳಿಗೆ ನಡೆಯಲಿದ್ದು, ಆ ಮೂವತ್ತ್ಮೂರು ವಿಷಯಗಳ ಹೆಸರುಗಳು, ವಿಷಯ ಕೋಡ್ ಮತ್ತು ಪ್ರಶ್ನೆ ಪತ್ರಿಕೆಯ ಆವೃತ್ತಿ ವಿವರಗಳು ಈ ಕೆಳಕಂಡಂತೆ ಇರುತ್ತದೆ. ಇಲ್ಲಿ ನೋಡಿ, ಆ ಒಂದು ಕ್ರಮ ಸಂಖ್ಯೆ, ವಿಷಯ, ವಿಷಯ ಕೋಡ್ ಮತ್ತು ಪ್ರಶ್ನೆ ಪತ್ರಿಕೆ ಆವೃತ್ತಿ. ವಾಣಿಜ್ಯಶಾಸ್ತ್ರ ಆಂಗ್ಲೋ ಭಾಷೆ, ಕನ್ನಡ, ಕನ್ನಡ ಭಾಷೆ ಕೋಡು ಇವುಗಳು ಇರ್ತಕ್ಕಂಥದ್ದು. ಅರ್ಥಶಾಸ್ತ್ರ ವಿಷಯ ಕೋಡ್ ಮೂರು, ಕನ್ನಡ ಆರ್ ಆಂಗ್ಲೋ ಭಾಷೆಯಲ್ಲಿರ್ತದೆ. ಇಂಗ್ಲೀಷ್ ಇಂಗ್ಲೀಷ್. ರಾಜ್ಯಶಾಸ್ತ್ರ ಐದು, ಕನ್ನಡ ಮತ್ತು ಆಂಗ್ಲೋ ಭಾಷೆ. ಇತಿಹಾಸ ಆರು, ಕನ್ನಡ ಮತ್ತು ಆಂಗ್ಲೋ ಭಾಷೆ. ರಾ ಸಮಾಜಶಾಸ್ತ್ರ ಏಳು, ಕನ್ನಡ ಮತ್ತು ಆಂಗ್ಲೋ ಭಾಷೆ. ಭೂಗೋಳಶಾಸ್ತ್ರ ಎಂಟು, ಕನ್ನಡ ಮತ್ತು ಆಂಗ್ಲೋ ಭಾಷೆ. ಹಿಂದಿ ಒಂಬತ್ತು, ಹಿಂದಿ ಭಾಷೆಯಲ್ಲಿ. ನಿರ್ವಹಣೆ ಮ್ಯಾನೇಜ್ಮೆಂಟ್ ಸೆಕೆಂಡ್ ಹತ್ತು, ಆಂಗ್ಲೋ ಭಾಷೆ. ಶಿಕ್ಷಣ ಹನ್ನೆರಡು, ಕನ್ನಡ ಮತ್ತು ಇಂಗ್ಲೀಷ್ ಭಾಷೆಯಲ್ಲಿ. ಹೀಗೆ ಒಟ್ಟು ಮೂವತ್ತ್ಮೂರು ವಿಷಯಗಳನ್ನು ಆ ವಿಷಯದ ಕೋಡ್ಗಳು ಮತ್ತು ಪ್ರಶ್ನೆ ಪತ್ರಿಕೆ ವರ್ಷನ್ ಲ್ಯಾಂಗ್ವೇಜ್ಗಳು ನಾವು ನೋಡಿರ್ತಕ್ಕಂಥದ್ದು. ಈ ಒಂದು ಸುಮಾರು ಒಂದರಿಂದ ಒಂಬತ್ತರವರೆಗೆ, ಇಲ್ಲ ಎಂಟರ ರೋಮನ್ ಸಂಖ್ಯೆ ವಿವರಗಳು ಈ ಕೆಳಗಿನಂತೆ ಇರುತ್ತದೆ. ತಾವುಗಳು ತಿಳ್ಕೊಳ್ಬೇಕಾಗಿರ್ತಕ್ಕಂಥದ್ದು. ಇಲ್ಲಿ ಪರೀಕ್ಷಾ ಕೇಂದ್ರಗಳು ಎಲ್ಲೆಲ್ಲಿ ಒಂದು ಕೆಸೆಟ್ ಪರೀಕ್ಷೆ ಕೇಂದ್ರಗಳಿರ್ತದೆ ಅಂತಂದರೆ ನೋಡಿರಿ, ಬೆಂಗಳೂರು, ಬೆಳಗಾವಿ, ಬಳ್ಳಾರಿ, ವಿಜಯಪುರ, ದಾವಣಗೆರೆ, ಧಾರವಾಡ, ಕಲಬುರ್ಗಿ, ಮೈಸೂರು, ಶಿವಮೊಗ್ಗ, ತುಮಕೂರು, ಮಂಗಳೂರು ಈ ಭಾಗ ಎದಲ್ಲಿ ಅಥವಾ ಅದೇ ಭಾಗ ಎದಲ್ಲಿ ನೀಡಲಾದ ಐದು ಹದಿನೆಂಟು ವಿಷಯಗಳ ಕೆಸೆಟ್ ಪರೀಕ್ಷೆಯ ಕರ್ನಾಟಕ ರಾಜ್ಯದ ಮೇಲ್ಕಂಡ ಹನ್ನೆರಡು ಪರೀಕ್ಷಾ ಕೇಂದ್ರಗಳ ಇಲ್ಲ ಹನ್ನೊಂದು ಪರೀಕ್ಷಾ ಕೇಂದ್ರಗಳಲ್ಲಿ ನಡೆಸಲಾಗುತ್ತದೆ. ಇನ್ನುಳಿದ ಪರೀಕ್ಷಾ ಕೇಂದ್ರಗಳನ್ನು ಮಾತ್ರ ಆಯ್ಕೆ ಮಾಡಿಕೊಳ್ಳಬೇಕು. ತಾವುಗಳು ಈ ವಿಷಯದಲ್ಲಿ ನೋಡಿ, ಈ ಒಂದು ಹನ್ನೊಂದು ವಿಷಯ ಪರೀಕ್ಷೆ ಕೇಂದ್ರ ಈ ಮೇಲ್ಕಂಡ ಪರೀಕ್ಷೆ ಕೇಂದ್ರದಲ್ಲಿ ನಡೀತದೆ. ಅದೇ ರೀತಿ ಅಭ್ಯರ್ಥಿಗಳು ಭಾಗ ಬಿಯಲ್ಲಿ ನಡೆಸಲಾದ ಹದಿನೈದು ವಿಷಯಗಳು ಬೆಂಗಳೂರು ಕೇಂದ್ರವನ್ನು ಮಾತ್ರ ಆಯ್ಕೆ ಮಾಡಿಕೊಳ್ಳತಕ್ಕದ್ದು. ಈ ಹದಿನೇಳು ವಿಷಯಗಳು ಈ ಕೆಳಗಿನ ಫಾರ್ಮ್ ಬಿಯಲ್ಲಿ ತಾವು ನೋಡ್ಬೋದಾಗಿರ್ತಕ್ಕಂಥದ್ದು. ಮತ್ತು ಅರ್ಜಿ ಸಲ್ಲಿಸುವ ವಿಧಾನ ಈ ಒಂದು ಕೆಸೆಟ್ ಪರೀಕ್ಷೆಯ ವೆಬ್ಸೈಟ್ ಒಂದು ಪ್ರಾಧಿಕಾರ ವೆಬ್ಸೈಟ್ದಲ್ಲಿ ತಾವುಗಳನ್ನು ಅರ್ಜಿ ಸಲ್ಲಿಸಬಹುದು. ಮತ್ತು ಈ ರೀತಿ ತಾವುಗಳನ್ನು ಅರ್ಜಿ ಸಲ್ಲಿಸುವ ಒಂದು ಇಲ್ಲಿ ಈ ಮಾಹಿತಿಯನ್ನು ಒಳಗೊಂಡಿರ್ತಕ್ಕಂಥದ್ದು. ಅದೇ ರೀತಿ ಸಾಮಾನ್ಯ ಮಾರ್ಗಸೂಚಿಗಳು ತಾವು ಇಲ್ಲಿ ಮೇನ್ ಪಾಯಿಂಟ್ ಆಗಿರ್ತಕ್ಕಂಥದ್ದು ಮುದ್ರಿತವಾದ ಎಲ್ಲ ವಿವರಗಳು ಪರೀಕ್ಷಾ ಕೇಂದ್ರವನ್ನು ಖಚಿತಪಡಿಸಿಕೊಳ್ಳುತ್ತದೆ. ಪ್ರಶ್ನೆ ಪತ್ರಿಕೆ ಜೊತೆಯಲ್ಲಿ ಡೌನ್ಲೋಡ್ ಮಾಡಿಕೊಳ್ಳುವ ಸೂಚನೆ ತಪ್ಪದೆ ಓದಬೇಕಾಗಿದ್ದು, ಇಲ್ಲಿ ಉತ್ತರ ತಪ್ಪು ಉತ್ತರಗಳಿಗೆ ಋಣಾತ್ಮಕ ಮೌಲ್ಯಮಾಪನವಿರುವುದಿಲ್ಲ ಅಂತ ಇದು ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಅದರ ಜೊತೆಗೆ ಕೆಸೆಟ್ ಎರಡು ಸಾವಿರದ ಇಪ್ಪತ್ತೈದರ ಹಾಜರಾದ ಮಾತ್ರ ಅರ್ಹತೆ ಪಡೆದಿದ್ದೇನೆಂದು ತಾವುಗಳನ್ನು ಅಭ್ಯರ್ಥಿಗಳು ಭಾವಿಸಬಾರ್ದು. ಈ ಪರೀಕ್ಷೆ ಕೊಠಡಿಯಲ್ಲಿ ಈ ರೀತಿ ಯಾವುದೇ ಉಪಕರಣಗಳು, mobile phone, Bluetooth, marker, calculator, white board, wireless set ಇತ್ಯಾದಿಗಳನ್ನು ಕೊಂಡೊಯ್ಯುವುದು ನಿಷೇಧಿಸಲಾಗಿದೆ ಅಂತಕ್ಕಂಥದ್ದು. ಇನ್ನೂ ಬಹಳಷ್ಟಿದೆ. ಮತ್ತು ಪರೀಕ್ಷೆ ಸೂಚನೆಗಳು ತಾವು ಕಾಲಕಾಲಕ್ಕೆ ವೆಬ್ಸೈಟ್ಗಳಲ್ಲಿ ವೀಕ್ಷಿಸಬೇಕಾಗಿರ್ತಕ್ಕಂಥದ್ದು. ಅದ್ರ ಜೊತೆಗೆ ನಿಮಗೆ ಏನಾದರೂ ಸಮಸ್ಯೆಗಳಾಗಿದ್ದಾಗ ಈ ಒಂದು ವಿಳಾಸಕ್ಕೆ, ಅಂದರೆ ಕಾರ್ಯನಿರ್ವಾಹಕ ನಿರ್ದೇಶಕ, ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ, ಈ ಒಂದು ಅಡ್ರೆಸ್ ಅಥವಾ ವೆಬ್ಸೈಟ್ಗಳಿಗೆ ತಾವುಗಳನ್ನು ಫೋನುಗಳು ಹಚ್ಚಿ ತಮ್ಮ ಮಾಹಿತಿಯನ್ನು ತಿಳ್ಕೊಳ್ಬೇಕಂತ ಹೇಳುತ್ತಾ, ಇಲ್ಲಿವರೆಗೆ ಈ ಒಂದು ನೋಟಿಫಿಕೇಷನ್ ಮಾಹಿತಿ ತಮಗೆ ಸಂಪೂರ್ಣವಾಗಿ ತಿಳಿಸಿಕೊಟ್ಟಿದ್ದೇನಂತ ನಾನು ಭಾವಿಸ್ತಾ ಇದ್ದೇನೆ. ಅದರಲ್ಲಿ ಏನಾದರೂ ಗೊತ್ತಾಗಲಿಲ್ಲ ಅಂತಂದರೆ ತಾವುಗಳು ಮತ್ತೆ ಈ ಒಂದು ಕಮೆಂಟ್ಸ್ ಬಾಕ್ಸ್ ಮುಖಾಂತರ ಕಮೆಂಟ್ಸ್ ಮಾಡಿ ಇನ್ನೂ ಹೆಚ್ಚಿನ ಮಾಹಿತಿಯನ್ನು ತಿಳ್ಕೊಳ್ಬೇಕಂತಕ್ಕಂಥ ಹೇಳ್ತಕ್ಕಂಥ ಎಲ್ಲ ಈ ಒಂದು ಎರಡು ಸಾವಿರ ಇಪ್ಪತ್ತೈದನೆಯ ವರ್ಷದ ಕೆಸೆಟ್ ಬರೀತಕ್ಕಂಥ ಎಲ್ಲ ಅಭ್ಯರ್ಥಿಗಳಿಗೆ ಈ ಒಂದು Siddannashetty ಯೂಟ್ಯೂಬ್ ವತಿಯಿಂದ ತಮಗೆ ಸ್ವಾಗತಿಸುತ್ತಾ, ಮತ್ತೊಮ್ಮೆ ನಿಮಗೆ ತಮ್ಮೆಲ್ಲರೂ ಪರೀಕ್ಷೆ ಯಶಸ್ವಿಯಾಗಲಿ ಅಂತ ಅಭಿನಂದಿಸುತ್ತಾ ಇವತ್ತಿನ ಈ ಕ್ಲಾಸನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರಗಳೊಂದಿಗೆ.